ಈ ಧ್ಯಾನವನ್ನು ನಮಗೆ ಪರಿಚಯ ಮಾಡಿಕೊಟ್ಟಿರೋ ಗುರುಗಳಾದ ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿಗೆ, ಎಲ್ಲ ಸೀನಿಯರ್ ಪಿರಮಿಡ್ ಮಾಸ್ಟರ್ಸ್, ಎಲ್ಲ ಪಿರಮಿಡ್ ಕೇಂದ್ರಗಳು ಎಲ್ಲರಕ್ಕೆ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತೊಂದು ಚಿಕ್ಕ ಕಾನ್ಸೆಪ್ಟ್ ನಾನು ಹೇಳ್ತೀನಿ, Triple E concept, entry, experience and exit. ಇದನ್ನು ಇವಾಗ ಧ್ಯಾನದಲ್ಲಿ ಕೂತ್ಕೊಂಡಿದ್ರೆ ನನಗೆ ಬಂದಿದೆ. ಯಾವುದೇ ಒಂದು ಪ್ರದೇಶ ಆಗಲಿ, ಒಂದು ಆಲೋಚನೆ ಆಗಲಿ, ಒಬ್ಬ ಕಾನ್ವರ್ಸೇಷನ್ ಆಗಲಿ, ಒಂದು ದೇವಸ್ಥಾನ ಆಗಲಿ, ಒಂದು ಆಶ್ರಮ ಆಗಲಿ, ನಾವು ಎಂಟರ್ ಆಗ್ತೀವಿ, ಅಲ್ಲಿ ಒಂದು ಅನುಭವ ಅನ್ನೋದು ಪಡಿತೀವಿ, ಅಲ್ಲಿಂದ ಎಕ್ಸಿಟ್ ಆಗ್ತೀವಿ. ಈ ಭೂಮಿಗೆ ಬರೋಕ್ಕೆ ಮುಂಚೆ ಎಷ್ಟೋ ಒಂದು ಸೋಲ್ ಪ್ಲಾನ್ ಇರುತ್ತೆ, ಅಲ್ಲಿ ನಾವು ಎಂಟರ್ ಆಗ್ತೀವಿ, ಇಲ್ಲಿ ಎಷ್ಟೋ ಅನುಭವಗಳಾಗುತ್ತೆ, ಕೊನೆಯದಾಗಿ ನಾವು ಎಕ್ಸಿಟ್ ಆಗಿ ಮತ್ತೆ ವಾಪಸ್. ಈ ಮೂರು ವಿಷಯಗಳಲ್ಲಿ ನಮಗೆ ಹೆಚ್ಚು ಕ್ಲಾರಿಟಿ ಇರಬೇಕು. ಯಾವುದೇ ವಿಷಯ ಆಗಲಿ, enter, experience, exit, entry, experience, exit, ಅಷ್ಟೇ, ಮೂರೇ. ಈ ಮೂರು ನಾವು ಕರೆಕ್ಟಾಗಿ ಮಾಡಿದರೆ ನೆಕ್ಸ್ಟ್ ಎಕ್ಸ್ಪೀರಿಯನ್ಸು, ನೆಕ್ಸ್ಟ್ ಎಂಟ್ರಿಗೆ ನಾವು ರೆಡಿ ಆಗ್ತೀವಿ. ಈ ಮೂರಲ್ಲಿ ಯಾವುದೇ ಒಂದು ವಿಷಯದಲ್ಲಿ ಸ್ವಲ್ಪನೂ ನೀವು ಸರಿಯಾಗಿ ಮಾಡಿಲ್ಲ, ಏನಾದರೂ ಅನ್ಫಿನಿಶ್ಡ್ ಇದೆ ಅಂದರೆ ಅದು next entry, next experience, next ಎಕ್ಸಿಟನ್ನು damage ಮಾಡುತ್ತಾ ಇರುತ್ತದೆ. ನಿಮಗೆ ಭಾವನೆಗಳು, ಆಲೋಚನೆಗಳು ಹಿಂದಕ್ಕೆ ನಿಮ್ಮನ್ನು ತಳ್ತಾ ಇದೆ. ಎಂಟ್ರಿ ಅನ್ನೋದು ಏನು ಅಂದರೆ, ಯಾವುದೇ ಒಂದು ಮಾತು ಮಾತಾಡಬೇಕಂದ್ರೂ, ಒಬ್ಬರ ಹತ್ರ ಒಂದು ಕಾನ್ವರ್ಸೇಷನಲ್ಲಿ ನಾವು ಎಂಟರ್ ಆಗಬೇಕಂದ್ರೂ, ಒಂದು ಕಂಪನಿ ಶುರು ಮಾಡಬೇಕಂದ್ರೂ, ಒಂದು ಜಾಬ್ಗೆ ಹೋಗ್ಬೇಕಂದ್ರೂ, ಒಂದು ಜಾಗಕ್ಕೆ ಹೋಗ್ಬೇಕಂದ್ರೂ, ಒಂದು ಫಂಕ್ಷನ್ಗೆ ಹೋಗ್ಬೇಕಂದ್ರೂ, ಒಂದು ಪುಸ್ತಕ ಯಾವುದೇ ಇರಲಿ, ಎಂಟರ್ ಆಗ್ತೀವಿ ನಾವು. ಎಂಟರ್ ಆಗೋಕ್ಕೆ ಮುಂಚೆ ಯೋಚನೆ ಮಾಡಿ, ಇದು ನನಗೆ ಬೇಕಾ, ಈ ಒಂದು ಕಾನ್ವರ್ಸೇಷನ್ ಉಪಯೋಗ ಇದೆಯಾ, ಇವಾಗ ನಾನು ಒಂದು ಕಡೆ ಹೋಗಬೇಕು, ನನ್ನ ಸೋಲ್ ಪ್ಲಾನಲ್ಲಿ ಇದೆಯಾ, ಯೋಚನೆ ಮಾಡಿ, ಎಮೋಷನ್ಸ್ನ ಚೆಕ್ ಮಾಡಿ, ಇಂಟ್ಯೂಷನ್ ಮಾಡಿ, ಧ್ಯಾನ ಮಾಡಿ ನೋಡಿ ಒಂದು 5 ನಿಮಿಷ. ನಿಜವಾಗಿ ಒಳಗಿಂದ ನಾನು ಎಂಟರ್ ಆಗಬೇಕು ಅಂತ ಅನಿಸಿದ್ರೆ ಮಾತ್ರ ಎಂಟರ್ ಆಗಬೇಕು. ಅವಾಗ ಏನಾಗುತ್ತೆ, ಎಂಟ್ರಿ ಆಗೋಕ್ಕೆ ಮುಂಚೆ ನಿಮಗೆ ಕ್ಲಾರಿಟಿ ಇದೆ, ನಿಮ್ಮ ಓನ್ ಮೆಸೇಜ್ ಇದೆ, ನಿಮ್ಮ ಓನ್ ಫೀಲಿಂಗ್ಸ್ ಎಸ್ ಅಂತ ಇದೆ. ಅವಾಗ ಎಂಟರ್ ಆಗಿದ ತಕ್ಷಣ ನಿಮಗೆ ಬೇರೆ ಥಾಟ್ಸ್ ಇರಲ್ಲ. ಎರಡನೇದು ಎಕ್ಸ್ಪೀರಿಯನ್ಸ್. ಅಲ್ಲಿ ಏನೇ ಆಗಲಿ, ಯಾರೇ ಬರಲಿ, ಏನೇ ಮಾತುಗಳಾಗಲಿ, ಮಾನ ಅವಮಾನ ಏನೇ ಆಗಲಿ, ಇದು ಪ್ರತಿಯೊಂದು ಆತ್ಮದ ಅನುಭವ ಅಂತ ಆ ದೃಷ್ಟಿಯಿಂದ ಮಾತ್ರ ನೋಡಿ. ಈ ಒಂದೊಂದು ಅನುಭವನೇ ಜ್ಞಾನ, ಜ್ಞಾನದಿಂದ ಮುಕ್ತಿ, ಮೋಕ್ಷ. ಅನುಭವ ಅನ್ನೋದು చాలా ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್. ಈ ಅನುಭವ ಅನ್ನೋದು ಪಡಿತಾ ಇರಬೇಕು ನಾವು. ಆ ಒಂದು ಎಂಟ್ರಿ ಆದಮೇಲೆ ಅನುಭವಗಳು ಎಷ್ಟಿದೆಯೋ ಅಷ್ಟೊಂದು ಅನುಭವ ನಮಗೆ ಬರಬೇಕು. ಈ ಒಂದು 11 ಗಂಟೆಗೆ ಧ್ಯಾನ ಇದೆ, ಎಂಟರ್ ಆಗಬೇಕು, ನನಗೆ ಧ್ಯಾನ ಬೇಕು, ಜ್ಞಾನ ಬೇಕು, ಈ ಟೈಮಲ್ಲಿ ನಾನು ಫ್ರೀ ಇದ್ದೀನಿ, ನಾನು ಹೋಗ್ತೀನಿ, ಎಂಟರ್ ಆಗ್ತೀನಿ.
ಎಂಟ್ರ್ ಆಗಿದ ತಕ್ಷಣ ಇಲ್ಲಿ 1 ಅವರು ಅನುಭವ ಬೇಕು ನಿಮಗೆ. 40 ನಿಮಿಷ ಧ್ಯಾನ, 10 ನಿಮಿಷ ಈ ಕಾನ್ಸೆಪ್ಟ್ಸು, 10 ನಿಮಿಷ ಬೇರೆ ಒಬ್ಬರ ಅನುಭವಗಳು ಕಂಪ್ಲೀಟಾಗಿ ನೀವು ಪಡೀಬೇಕು. ಅಲ್ಲಿ ಸುಮ್ಮನೆ ಜಾಯ್ನ್ ಆಗಿ ಇಲ್ಲಿ ನೋಡೋದು ಅಲ್ಲಿ ನೋಡೋದು ಆಯ್ತಾ ಸೆಷನ್ ಅಂತ ನೀವು ನೋಡ್ತಾ ಇದ್ರೆ ನೀವು ಆಲ್ರೆಡಿ ಎಂಟರ್ ಆಗಿದ್ದೀರಿ. ಆದರೆ ಆ ಅನುಭವಗಳು ಕಂಪ್ಲೀಟಾಗಿ ನೀವು ತಗೊಳ್ತಾ ಇಲ್ಲ. ಯಾಕಂದರೆ ಮೈಂಡು ಆ ಕಡೆ ಈ ಕಡೆ ಆಸಿಲೇಟ್ ಆಗಿದ್ರೆ ನಿಮಗೆ ಅಷ್ಟು ಉಪಯೋಗ ಇಲ್ಲ. ಒಬ್ಬ ಫ್ರೆಂಡನ್ನು ನಾವು ಮೀಟ್ ಮಾಡ್ತೀವಿ, ಇಲ್ಲಾಂದರೆ ಒಂದು ಆಫೀಸ್ ಮೀಟಿಂಗ್ ಹೋಗ್ತಾ ಇದ್ದೀವಿ, ಅಲ್ಲಿ ಅರ್ಧ ಗಂಟೆ ಇರ್ಬೋದು, 1 ಅವರ್ ಇರ್ಬೋದು, 2 ಅವರ್ಸ್ ಇರ್ಬೋದು. ಒಂದು ಮೀಟಿಂಗು ಇಲ್ಲಾಂದರೆ ಒಂದು ಕೆಲಸ, ಒಂದು ಪುಸ್ತಕ, ಯಾವುದೇ ಒಂದು ಅಡಿಗೆ, ಪ್ರತಿಯೊಂದಕ್ಕೆ ಒಂದು ಟೈಮ್ ಇರುತ್ತೆ. ನಾನು ಶುರು ಮಾಡಬೇಕಾ, ಸ್ಟಾರ್ಟ್ ಮಾಡಬೇಕಾ, ಒಳಗೆ ಹೋಗಬೇಕಾ, ಫಸ್ಟ್ ಆ ಎಂಟ್ರಿ ಪಾಯಿಂಟ್ ನಿಮಗೆ ಕ್ಲಾರಿಟಿ ಇರಬೇಕು. ಒಂದು ಸತಿ ಅದು ಎಂಟ್ರ್ ಆದರೆ ಅದು ಎಷ್ಟೇ ಟೈಮ್ ಆಗಲಿ, 1 ಅವರ್ ಆಗಲಿ, 2 ಅವರ್ ಆಗಲಿ, 30 ಮಿನಿಟ್ಸ್ ಆಗಲಿ, ಅಷ್ಟು ಟೈಮು ಮನಸ ವಾಚ ಕರ್ಮನ ನಾನು ಅಲ್ಲೇ ಇರಬೇಕು. ಬೇರೆ ಎಲ್ಲಿನೂ ಹೋಗಬಾರ್ದು, ಬೇರೆ ಯಾವುದೋ ಮೈಂಡಲ್ಲಿ ಬರಬಾರ್ದು, ಬೇರೆ ಯಾವ ಒಂದು ಪ್ರದೇಶ ನೆನಪಿಗೆ ಬರಬಾರ್ದು, ಯಾವ ಒಂದು ವ್ಯಕ್ತಿ ನಮ್ಮನ್ನು ಡಿಸ್ಟರ್ಬ್ ಮಾಡಬಾರ್ದು. ಕಂಪ್ಲೀಟಾಗಿ ಮೈಂಡ್ಫುಲ್ ಆಗಿ ನಾವು ಅಲ್ಲಿ ಇರಬೇಕು. ಅವಾಗ ಆ ಅನುಭವಗಳೆಲ್ಲ ನಾವು ಪಡಿತೀವಿ. ಅನುಭವಕ್ಕೋಸ್ಕರ ಅಲ್ಲಿ ಎಮೋಷನ್ಸ್ ಬೇಡ, ಯಾರ ಬಗ್ಗೆ ಏನೂ ಇಟ್ಕೋಬೇಡ. ಆ ಎಂಡಲ್ಲಿ ಯಾವಾಗ ಅದು ಕಂಪ್ಲೀಟ್ ಆಗುತ್ತೋ ಕ್ಲೀನಾಗಿ ನೀಟಾಗಿ ನೀವು ಎಕ್ಸಿಟ್ ಆಗಬೇಕು. ಆ ಎಕ್ಸಿಟ್ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಆ ಎಕ್ಸಿಟ್ ಟೈಮಲ್ಲಿ ಇಲ್ಲಿ ನಾನು ಬಂದಿದ್ದೀನಿ ನನ್ನ ಇಷ್ಟ ಪ್ರಕಾರ, ಇಲ್ಲಿ ಎಷ್ಟೊಂದು ಅನುಭವಗಳಾಗಿದೆ, ನನ್ನ ಆತ್ಮಕ್ಕೆ ಉಪಯೋಗ ಆಗಿದೆ, ನಾನು ಎಕ್ಸಿಟ್ ಆಗ್ತಾ ಇದ್ದೀನಿ. ಎಕ್ಸಿಟ್ ಆಗೋ ಸಮಯ ಅಲ್ಲಿ ಯಾರ ಬಗ್ಗೆ ಯಾವುದೇ ಒಂದು ಅನ್ನೆಸೆಸರಿ ಎಮೋಷನ್ಸು, ಥಾಟ್ಸು ಯಾವ್ದು ಇಟ್ಕೋಬಾರದು, ಕ್ಲೀನ್ ಎಕ್ಸಿಟ್ ಆಗ್ತದೆ. ಅವಾಗ ಏನಾಗುತ್ತೆ, ಯಾವುದೇ ಒಂದು ಡಸ್ಟು ನೀವು ಕ್ಯಾರಿ ಮಾಡಲ್ಲ, ಬರೀ ಅನುಭವಗಳು ಮಾತ್ರ ಕ್ಯಾರಿ ಮಾಡ್ತೀರಿ. ಡಸ್ಟ್ ನೀವು ಕ್ಯಾರಿ ಮಾಡಿದ್ರೆ ಇನ್ಸೆಕ್ಟ್ ಬರುತ್ತೆ. ಬೇರೆಯೊಬ್ಬರ ಬಗ್ಗೆ ಯಾವುದೇ ಒಂದು ಜಡ್ಜ್ಮೆಂಟ್ಸ್ ಆಗಲಿ, ಈ ಥರಾನೇ ಇವರು ಆ ಥರಾನೇ ಅಂತ ನೀವು ಏನಾದರೂ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಯಾವುದು ನೀವು ಅಟ್ರಾಕ್ಟ್ ಮಾಡ್ತೀರಿ? ಡಸ್ಟನ್ನು ಯಾವುದು ಅಟ್ರಾಕ್ಟ್ ಮಾಡುತ್ತದೆ? ಕಸವನ್ನು ಅಟ್ರಾಕ್ಟ್ ಮಾಡೋದು ಇನ್ಸೆಕ್ಟ್ಸ್, ವೈರಸ್. ಅದು ನಮಗೆ ಬೇಡ. ಇದೊಂದು ಅನುಭವ ಆಯಿತು, ನೆಕ್ಸ್ಟ್ ಟೈಮ್ ಎಂಟ್ರಿ ಆಗಬೇಕಾ ಇಲ್ವಾ ಅದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇವಾಗ ಆಲ್ರೆಡಿ ಎಂಟ್ರಿ ಆಗಿದ್ದೀವಿ, ಆ ಟೈಮಲ್ಲಿ ಕಂಪ್ಲೀಟ್ ಅನುಭವ ಪಡಿಬೇಕು, ಎಕ್ಸಿಟ್ ಕ್ಲಿಯರ್ ಆಗಿ ಆಗಬೇಕು ಅಷ್ಟೇ. ಈ ಮೂರು TEE EEE ಇದು ಕರೆಕ್ಟಾಗಿದ್ದರೆ ಎಕ್ಸಿಟ್ ಆಗಿದ ತಕ್ಷಣ ಬರೀ ಎಕ್ಸ್ಪೀರಿಯನ್ಸಸ್ ಮಾತ್ರ ನಿಮ್ಮ ಜೊತೆ ಇರಬೇಕು, ಯಾರ ಬಗ್ಗೆ ಎಮೋಷನ್ಸ್ ಇರಬಾರದು. ಯಾರೊಬ್ರಿಬ್ಬರು ಮಾತಾಡ್ತಾ ಇದ್ರು ನಾವು ಎಂಟ್ರ್ ಆಗ್ತೀವಿ, ಏನು ಮಾತಾಡ್ತಾ ಇದ್ದೀರಿ ಅಂದರೆ ಅಲ್ಲಿ ಎಂಟ್ರ್ ಆಗ್ತಾ ಇದೀವಿ ನಾವು. ಅಲ್ಲಿ ಏನು ಮಾತಾಡಿದ್ರು ಏನು ಕಾನ್ವರ್ಸೇಷನ್ ಆದ್ರೂ ಅದು ಬರೀ ಅನುಭವ ಅಷ್ಟೇ. ಅಲ್ಲಿ ಗಾಸಿಪ್ಸ್ ಇರಬಾರದು, ಅಲ್ಲಿ ಜಡ್ಜ್ಮೆಂಟ್ಸ್ ಇರಬಾರದು. ಅದಾದಮೇಲೆ ಅಲ್ಲಿಂದ ನಾವು ಎಕ್ಸಿಟ್ ಆಗಬೇಕು. ಆ ಎಕ್ಸಿಟ್ ಟೈಮಲ್ಲಿನೂ ತುಂಬ ಕ್ಲಿಯರಾಗಿ ಆ ಮೈಂಡಲ್ಲಿ ಯಾವುದೇ ನಾವು ಇಟ್ಕೋಬಾರದು. ಅವಾಗ ಏನಾಗುತ್ತೆ, ಇದು ಒಂದು ಮೂಮೆಂಟ್, ಒಂದು ಮೂಮೆಂಟ್ ನಾನು ಹೋಗಿದ್ದೀನಿ, ಅನುಭವ ತಗೊಂಡಿದ್ದೀನಿ, ನನ್ನ ಅಡ್ವೈಸ್ ಕೊಟ್ಟಿದ್ದೀನಿ, ನನ್ನ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದೀನಿ, ಒಂದು ಅನುಭವ ಬಂದಿದೆ, ಅಲ್ಲಿಂದ ನಾನು ಎಕ್ಸಿಟ್. ಅವಾಗ ಏನಾಗುತ್ತೆ, ಮೈಂಡ್ ಮತ್ತೆ ಅಲ್ಲಿ ಹೋಗಲ್ಲ. ಇಲ್ಲ ಅಂದರೆ ಅಲ್ಲಿ ಯಾರೋ ಒಬ್ಬರ ಬಗ್ಗೆ ಒಂದು ಭಾವನೆ, ಆಲೋಚನೆ ನಿಮ್ಮೊಳಗೆ ಇದ್ದರೆ ಮತ್ತೆ ನೀವು ಎಕ್ಸಿಟ್ ಆದ್ರೂ ಅದೇ ಮೈಂಡ್ ಅಲ್ಲೇ ಇರುತ್ತೆ. ಅಂದರೆ ಬಾಡಿ ಇಲ್ಲಿ ಬಂದಿದೆ, ಮೈಂಡು ಅಲ್ಲಿ ಸ್ಟಕ್ ಆಗಿದೆ. ನೆಕ್ಸ್ಟ್ ಟೈಮ್ ಆ ವ್ಯಕ್ತಿಯನ್ನು ನೋಡಿದರೆ ಅದೇ ರಿಪೀಟ್ ಆಗುತ್ತೆ. ಇದು ನಿಮ್ಮ ಸ್ಪಿರಿಚುವಲ್ ಪ್ರೋಗ್ರೆಸ್ಸನ್ನು ಹ್ಯಾಂಪರ್ ಮಾಡುತ್ತದೆ, ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ಅದು ಡ್ಯಾಮೇಜ್ ಮಾಡುತ್ತದೆ, ನಿಮ್ಮ ಹೆಲ್ತನ್ನು ಡ್ಯಾಮೇಜ್ ಮಾಡುತ್ತದೆ. ಯಾರು ಯಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ನಾವು ಜ್ಞಾನ ಕೊಡೋಕೆ ಸಾಧ್ಯ ಆಗುತ್ತದೆ. ಅವರೊಳಗಿಂದ ಆ ಚೇಂಜ್ ಅನ್ನೋದು ಬರಬೇಕು. ನೀವು ಏನಾದರೂ ಪ್ರಯತ್ನ ಪಟ್ಟು ಇದು ಅದು ಮಾಡಿದರೆ ಅದು ಅವ್ರಿಗೆ ಉಪಯೋಗ ಇಲ್ಲ. ಅವ್ರು ಕೇಳಿ ಅವ್ರ ಒಳಗೆ ಅದು ಹೋಗಿ ಅವರಿಂದ ಅದು ಟ್ರಾನ್ಸ್ಫಾರ್ಮೇಷನ್. ಒಂದು ಸತಿ ಹೇಳಿದ್ರೆ ಸಾಕು, ಮತ್ತೆ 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 ಒಂದೇ ವಿಷಯ ಹೇಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಬುದ್ಧಿ ಇದೆ, ಅವ್ರಿಗೆ ಸಮಯ ಯಾವಾಗ ಬರುತ್ತೋ ಆವಾಗ ಅವ್ರು ಇಂಪ್ಲಿಮೆಂಟ್ ಮಾಡ್ತಾರೆ, ಹೊರಗೆ ಬರ್ತಾರೆ. ಎಷ್ಟೋ ಜನ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ ನಮ್ಮ ಹತ್ರ, ಸರ್ ಇವನು ಧ್ಯಾನನೇ ಮಾಡ್ತಾ ಇಲ್ಲ ಸರ್, ಸ್ವಲ್ಪ ನೋಡಿ ಸ್ವಲ್ಪ ನೋಡಿ. ನಾನು ಒಂದೇ ಪ್ರಶ್ನೆ ಕೇಳ್ತೀನಿ ಮಕ್ಕಳನ್ನ ನೋಡಿ, ಧ್ಯಾನ ಪದ್ಧತಿ ಗೊತ್ತಾ ಅಂದರೆ ಎಸ್. ಧ್ಯಾನ ಹೆಂಗೆ ಮಾಡೋದು ನೀವು ಮಾಡಿದ್ಯಾ ಅಂದರೆ ಎಸ್ ಅಂತಾರೆ. ಅಷ್ಟೇ ಬಿಡಿ, ಅವ್ರಿಗೆ ಧ್ಯಾನ ಅಂದರೆ ಏನೋ ಗೊತ್ತು, ಧ್ಯಾನ ಪದ್ಧತಿ ಗೊತ್ತು, ಯಾವಾಗ ಮಾಡಬೇಕು ಅವ್ರು ಮಾಡ್ತಾರೆ. Why are you forcing? ನಾವು ಫೋರ್ಸ್ ಮಾಡಿದ್ರೆ ಫ್ಯೂಚರಲ್ಲಿ ಅವ್ರು ಧ್ಯಾನನೇ ಮಾಡಲ್ಲ. ಎಷ್ಟೋ ನಾ ಪ್ಯಾರೆಂಟ್ಸನ್ನು ನೋಡಿದ್ದೀನಿ, ತುಂಬ ಫೋರ್ಸ್ ಮಾಡಿ ಮಕ್ಕಳನ್ನ ಕೂರಿಸ್ತಾರೆ. ಸ್ವಲ್ಪ ಮಕ್ಕಳು ಮಾತ್ರ ರಿಯಲೈಸ್ ಆಗಿ ಅವ್ರು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಎಷ್ಟೋ ಮೆಜಾರಿಟಿ ಅವರು ಧ್ಯಾನ ನನಗೆ ಬೇಡ, ಇದು ಫೋರ್ಸ್ ಅಂತ ಅದ್ರ ಮೇಲೆ ಒಂದು ಈರ್ಷ್ಯ ಬಂದ್ಬಿಡುತ್ತೆ, ಅಗೇನ್ಸ್ಟ್ ಆಗಿಬಿಡ್ತಾರೆ ಮೆಡಿಟೇಷನ್. ಯಾವುದೇ ಒಂದು ವಿಷಯ ನೀವು ಫೋರ್ಸ್ ಮಾಡಬಾರ್ದು, ಕನ್ವೆ ಮಾಡಿ. ಪ್ರತಿ ದಿವಸ ಅವ್ರ ಮುಂಚೆ ನೀವು ಧ್ಯಾನ ಮಾಡಿ, ಇನ್ಸ್ಪೈರ್ ಮಾಡಿ, ಕನ್ವೆ ಮಾಡಿ, ಕನ್ವಿನ್ಸ್ ಮಾಡಬೇಡಿ, ಫೋರ್ಸ್ ಮಾಡಬೇಡಿ, ಅದು ಅವ್ರಿಗೂ ಉಪಯೋಗ ಇಲ್ಲ. ಪ್ರತಿ ಒಂದನ್ನು ಮೂರು ವಿಷಯ ಕ್ಲಾರಿಟಿ ಇರಬೇಕು. Entry, experience, exit. Entry, experience, exit. Entry, experience, exit. ಮೊನ್ನೆ ನಾನು ಚೆನ್ನೈಯಲ್ಲಿ ಒಂದು ಸೆಷನ್ ಮಾಡಿದ್ದೀನಿ. ಅದು ಮಾಡಬೇಕಾ ಇಲ್ವಾ ಕ್ಲಾರಿಟಿ ತಗೊಂಡಿದ್ದೀನಿ, ಎಷ್ಟು ಜನಕ್ಕೆ ಅಂತ ಕ್ಲಾರಿಟಿ ತಗೊಂಡಿದ್ದೀನಿ, ಹೋಗಿದ್ದೀನಿ. ಎಂಟ್ರಿ ಅಲ್ಲಿ ಎಷ್ಟೋ ಅನುಭವ ಆಯಿತು. ಒಬ್ಬರು ನನಗೆ ಸ್ವಲ್ಪ ಅಗೇನ್ಸ್ಟು ಆಗಿದ್ರು ಆ ಗ್ರೂಪಲ್ಲಿ, ಪರವಾಗಿಲ್ಲ, ಅದೊಂದು ಅನುಭವ ಥರ ತಗೊಂಡಿದ್ದೀನಿ. ಕೊನೆಯದಾಗಿ ಆ ಸೆಷನಲ್ಲಿ ನಾನು ಹೇಳಿದ್ನಿ, ನನ್ನ ಮೇಲೆ ಏನಾದರೂ ಕೋಪ ಇದ್ದರೆ ಪರ್ಸನಲ್ ಆಗಿ ಬಂದು ನಾನು ಬೈಬೇಕಂದ್ರೂ ಬೈರಿ, ಬಟ್ ನೀವು ಇಲ್ಲಿಂದ ಹೊರಗೆ ಹೋಗೋ ಸಮಯ ಮೈಂಡಲ್ಲಿ ದಯವಿಟ್ಟು ನನ್ನ ಬಗ್ಗೆ, ಈ ಧ್ಯಾನ ಬಗ್ಗೆ ಯಾವುದೊಂದು ಕ್ಯಾರಿ ಮಾಡಬೇಡಿ, ಅದು ನಿಮಗೆ ನಮಗೆ ಇಬ್ಬರಿಗೆ ಡ್ಯಾಮೇಜ್ ಅಂತ ಹೇಳಿ. ಮತ್ತೆ ಅವರು ಶೇಕ್ ಹ್ಯಾಂಡ್ ಮಾಡಿದ್ರು, ನಕ್ತರು. ಅಲ್ಲಿ ಹಂಗಲ್ಲೇ ಆ ಎಮೋಷನಲ್ಲಿ ಟ್ಯಾಲಿ ಆಯಿತು, ಕ್ಲಿಯರ್ ಆಗಿ ಅವ್ರು ಹೋಗ್ಬಿಟ್ರು. ನಾನು ಬಂದಿದ್ದೀನಿ, ಎಕ್ಸಿಟ್ನು ಕ್ಲಿಯರ್ ಆಗಿರಬೇಕು. ಈಗ ಒಬ್ಬರ ಜೊತೆ ನಾವು ಲಾಂಗ್ ಟರ್ಮ್ ಇದ್ದರೆ ಸ್ವಲ್ಪ ವಿಷಯಗಳು ಅಲ್ಲಿ ಇಲ್ಲಿ ಮಿಸ್ಮ್ಯಾಚ್ ಆಗುತ್ತದೆ. ಅಂದರೆ ಆ ಮೆಂಟಲ್ ಫ್ರೇಮ್ ವರ್ಕು ಈ ಥರನೇ ಇರಬೇಕಂತ ಒಬ್ರಿಗಿರುತ್ತೆ, ಆ ಥರನೇ ಇರಬೇಕಂತ ಒಬ್ರಿಗಿರುತ್ತೆ. ಅದು ಯಾವಾಗಲೂ ಕ್ಲಾಶಸ್ ಬರುತ್ತೆ. ಅವಾಗ ಒಬ್ಬರು ಒಬ್ಬರನ್ನ ಅರ್ಥ ಮಾಡ್ಕೊಂಡಿದ್ರೆ ಓಕೆ, ಪ್ರತಿಯೊಬ್ಬರು ಡಿಫ್ರೆಂಟ್ ಅಂತ ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಆ ರಿಲೇಷನ್ಶಿಪ್ ಇರುತ್ತೆ. ಅಲ್ಲಿ ಕಮ್ಯುನಿಕೇಷನ್ ಇದ್ದರೆ ರಿಲೇಷನ್ಶಿಪ್ ಇರುತ್ತೆ. ಕಮ್ಯುನಿಕೇಷನ್ ಕಟ್ ಆಗಿದ್ದರೆ ರಿಲೇಷನ್ಶಿಪ್ಸ್ ಇರಲ್ಲ. ನಾನು ತುಮಕೂರು ಯಜ್ಞ ಮಾಡಿದ್ದೀನಿ, ಮೈಸೂರು ಯಜ್ಞ ಮಾಡಿದ್ದೀನಿ. ಆ ಯಜ್ಞ ಆದಮೇಲೆ ಸ್ವಲ್ಪ ಜನ ಹೋಗ್ಬಿಟ್ರು, ಅವ್ರಿಗೆ ಇಷ್ಟ ಆಗಿಲ್ಲ. ಏನು ಇಷ್ಟ ಆಗಿಲ್ಲ ನನಗೆ ಗೊತ್ತಿಲ್ಲ. ಅವರು ನನ್ನ ಜೊತೆ ಬಂದು ಇದು ಇದು ಅಂತ ಹೇಳಿದ್ರೆ ನನಗೆ ಅರ್ಥ ಆಗುತ್ತೆ. ಹೇಳಿಲ್ಲ, ಅವ್ರು ಜಡ್ಜ್ಮೆಂಟ್ ಮಾಡಿದ್ರು, ಹೋಗ್ಬಿಟ್ರು, ಹ್ಯಾಪಿ ಅಂತ ಹೇಳಿದ್ರು. ಒಂದೊಂದು ಸ್ಟೆಪ್ಪು ನಾವು ಮೇಲೆ ಹೋಗ್ತಾ ಹೋಗ್ತಾ ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗ್ತಾರೆ. ನಮ್ಮ ಫ್ರೆಂಡ್ಸ್ ಆಗಲಿ, ರಿಲೇಷನ್ಶಿಪ್ಸಲ್ಲಿ ಆಗಲಿ, ಸ್ಪಿರಿಚುವಲ್ ಸ್ಟೂಡೆಂಟ್ಸ್ ಆಗಲಿ, ಮಾಸ್ಟರ್ಸ್ ಆಗಲಿ. ಬಟ್ ಏನು ಅಂದರೆ ಯಾರ ಬಗ್ಗೆ ನಾವು ಏನು ಇಟ್ಕೋಬಾರ್ದು. ಇಟ್ಕೊಂಡಿದ್ರೆ ಇಲ್ಲಿ ಡ್ಯಾಮೇಜ್ ಆಗುತ್ತದೆ. ಇದು ಮತ್ತೆ ನಮ್ಮ ಕಾಸ್ಮಿಕ್ ಎನರ್ಜಿ ಕಮ್ಮಿ ಮಾಡುತ್ತದೆ, ನಮ್ಮ ಇಂಟ್ಯೂಷನ್ ಪವರ್ ಕಮ್ಮಿ ಆಗುತ್ತದೆ, ನಮ್ಮ ಎನರ್ಜಿ ಸ್ಯಾಂಪರ್ ಆಗುತ್ತೆ. ಈಗ ಬುದ್ಧ ಪೌರ್ಣಮಿ ಬರ್ತಾ ಇದೆ, ಹೋಗ್ಬೇಕಾ? ಎಸ್, ನಾನು ಹೋಗ್ತೀನಿ. 3 ದಿವಸ ಅಲ್ಲಿ ಇರಬೇಕು. 3 ದಿವಸ ಅಲ್ಲಿ ನಾನು ಇರ್ತೀನಿ. ನಾನು ಎಂಟರ್ ಆಗ್ತಾ ಇದ್ದೀನಿ. ಆ 3 ದಿವಸ ಎಲ್ಲರನ್ನು ಮೀಟ್ ಮಾಡಿ. ನಿನ್ನೆ 41 ಡೇಸ್ ಕಂಪ್ಲೀಟ್ ಆಯಿತು ಯಿಂಗ್ ಯಾಂಗ್ 69 ಡೇಸ್ ಚಾಲೆಂಜಲ್ಲಿ. ಗ್ರೇಟ್ ಮೈಲ್ ಸ್ಟೋನ್, ತುಂಬ ಖುಷಿ ಆಯಿತು ನನಗೆ. 41 ಡೇಸ್ ಒಂದನ್ನು ನಾನು ಮಿಸ್ ಮಾಡಿಲ್ಲ. 41 ಡೇಸು ಪ್ರತಿಯೊಂದನ್ನು ನಂದು ಗ್ರೀನ್ ಟಿಕೆ. ಇನ್ನೂ ಇದೆ, 1 ಮಂತ್ ಇದೆ, ಚಾಲೆಂಜು ಕಂಪ್ಲೀಟ್ ಆಗಿಲ್ಲ. ಬುದ್ಧ ಪೌರ್ಣಮಿ ಒಂದೇ ಮುಂಚೆ ನಂದು 69 ಡೇಸ್ ಆಗುತ್ತದೆ. ಈ 3 ದಿವಸ ಪ್ರತಿಯೊಬ್ಬರ ಅನುಭವ ಕೇಳೋಕೆ ನಾನು ಬರ್ತಾ ಇದ್ದೀನಿ. ಪ್ರತಿಯೊಬ್ಬರು ನಿಮ್ಮೆಲ್ಲರನ್ನು ಮೀಟ್ ಮಾಡೋಕ್ಕೆ ಬರ್ತಾ ಇದ್ದೀನಿ, ನಿಮ್ಮನ್ನು ಶೇಕ್ ಹ್ಯಾಂಡ್ ಮಾಡೋಕ್ಕೆ ಬರ್ತಾ ಇದ್ದೀನಿ, ನಿಮ್ಮ ಜೊತೆ ಫೋಟೋ ತಗೊಳಕ್ಕೆ ಬರ್ತಾ ಇದ್ದೀನಿ. ಅದೊಂದು ಸೆಲೆಬ್ರೇಷನ್ ಅಷ್ಟೇ. ಆ ಸೆಲೆಬ್ರೇಷನಲ್ಲಿ ನನಗೆ ಏನು ಬೇಕು? ಬರೀ ಅನುಭವ ಬೇಕು. ನಿಮ್ಮೆಲ್ಲನೂ ನೋಡಬೇಕು, ನಿಮ್ಮ ಹತ್ರ ಮಾತಾಡಬೇಕು, ಅನುಭವ ಬರಬೇಕು. ಅಲ್ಲಿಂದ ಮತ್ತೆ ನಾನು ಬಂದಿದ್ದರೆ ಎಕ್ಸಿಟ್. ಅನುಭವ ಆಯಿತು, ಬುದ್ಧ ಪೌರ್ಣಿಮೆ ಆಯಿತು, 3 ದಿವಸ ಆದಮೇಲೆ ಎಕ್ಸಿಟ್. ಓನ್ಲಿ ಅನುಭವ ನಾನು ತಗೊಂಡು ಬರಬೇಕು. ಅಲ್ಲಿ ನನ್ನ ಬಗ್ಗೆ ಯಾರೇನು ಮಾತಾಡಿದ್ರು, ಬೇರೆ ಏನೋ ಇದು ಅದು, ಯಾರ ಬಗ್ಗೆ ಯಾವ ಜಡ್ಜ್ಮೆಂಟ್ಸು ಬೇಡ. ಒಂದು ಆಶ್ರಮದಲ್ಲಿ, ಒಂದು ಮನೆಯಲ್ಲಿ, ಒಂದು ಆಫೀಸಲ್ಲಿ, ಒಂದು ಸೆಂಟರಲ್ಲಿ ಒಬ್ಬರು ಮೈಂಡ್ ಸರಿ ಇಲ್ಲ ಅಂದರೆ ಕಂಪ್ಲೀಟ್ ಆಶ್ರಮ ಎನರ್ಜೀಸನ್ನು ಖರಾಬಾಗುತ್ತೆ, ಕಾಸ್ಮಿಕ್ ಎನರ್ಜೀಸ್ ಕಮ್ಮಿ ಆಗುತ್ತದೆ, ಕನೆಕ್ಷನ್ಸು ಡ್ಯಾಮೇಜ್ ಆಗುತ್ತೆ. ಒಂದು ಕನೆಕ್ಷನ್ಸು ಡ್ಯಾಮೇಜ್ ಆಗಿದ್ದರೆ, ಒಬ್ಬರ ಮೈಂಡ್ ಸರಿ ಇಲ್ಲ ಅಂದರೆ ಆ ಒಂದು ಸಾಕು ಕಂಪ್ಲೀಟ್ ಇಡೀ ಆ ಎನರ್ಜೀಸ್ನ ಡ್ಯಾಮೇಜ್ ಮಾಡುತ್ತೆ. ಒಂದು ಆಶ್ರಮ ಬಿಲ್ಡ್ ಮಾಡೋದು ಈಸಿ ಇಲ್ಲ, ಅದನ್ನು ಮೇಂಟೈನ್ ಮಾಡಬೇಕು, ಆ ಎನರ್ಜೀಸನ್ನು ಮೇಂಟೈನ್ ಮಾಡಬೇಕು, ಆ ಪ್ಯೂರಿಟಿ ಅನ್ನೋದು ಮೇಂಟೈನ್ ಮಾಡಬೇಕು, ಹೈಯರ್ ವರ್ಲ್ಡ್ ಕನೆಕ್ಷನ್ಸನ್ನು ಮೇಂಟೈನ್ ಮಾಡಬೇಕು. ಅಲ್ಲಿ ಚಾಲೆಂಜ್ ಇದೆ. ಇದು ಗೊತ್ತಾಗಿದ್ರೆ ಮಾತ್ರ ಒಂದು ಆಶ್ರಮದಲ್ಲಿ ಎಲ್ಲ ಸದ್ವಿನಿಯೋಗ ಆಗುತ್ತದೆ, ಎಲ್ಲ ಪ್ಯೂರ್ ಆಗಿರುತ್ತದೆ, ಹೆಡ್ಸ್ ಕರೆಕ್ಟಾಗಿರಬೇಕು, ಆ ಟೀಮ್ ಕರೆಕ್ಟಾಗಿರಬೇಕು. ಸತ್ಸಂಗದ ಒಂದು ಸಾಧನೆ ಮಾಡಬೇಕು. ಒಂದು ಸತಿ ಮಾಡಿದ್ರೆ ಸಾಕಾಗಲ್ಲ, you have to maintain. ಒಂದು ಸತಿ ಮನೆ ಕ್ಲೀನ್ ಮಾಡಿದ್ರೆ ಸಾಕಾಗಲ್ಲ, you have to clean ಮಾಡಬೇಕು ಡೈಲಿನೂ. ಆ ಥರನೇ ಒಂದು ಸತಿ ನೀವು ಧ್ಯಾನ ಮಾಡಿದ್ರೆ ಸಾಕಾಗಲ್ಲ, ಪ್ರತಿ ದಿವಸ ಮಾಡಬೇಕು.
ಎಜುಕೇಟ್ ಮಾಡ್ತಾ ಇರಬೇಕು. ಪ್ರತಿಯೊಬ್ಬರು ಸ್ಟೂಡೆಂಟ್ ಆಗಿರಬೇಕು, ಪ್ರತಿಯೊಂದು ಒಬ್ಬರಿಂದ ಕಲ್ತ್ಕೊಳ್ತಾ ಇರಬೇಕು. ಯಾಕೆ ನಾನು ಹುಟ್ಟಿದ್ದೀನಿ ಅಂತ ಗೊತ್ತಾಗಬೇಕು. ಅಹಂಕಾರ ಬರಬಾರದು, ಈಗೋ ಬರಬಾರದು. ನಾನೇ ಗ್ರೇಟು, ನನಗೆ ಎಲ್ಲ ಗೊತ್ತು, ಎಲ್ಲ ನಮ್ಮ ಹತ್ರನೇ ಬರಬೇಕು, ಅದೊಂದು ಸಾಕು. ಆ ಒಂದು ಕ್ವಾಲಿಟಿ ಆ ಇಡೀ ಆಶ್ರಮ, ಆ ಇಡೀ ಮನೆ, ಆ ಇಡೀ ಆಫೀಸ್ ಎನರ್ಜೀಸ್ನೇ ಕಮ್ಮಿ ಆಗುತ್ತೆ. ನಾನು ನನ್ನ ಟೀಮು ಇವ ಶಿವಶಕ್ತಿ ಪಿರಮಿಡಲ್ಲಿ ಯಾವಾಗಲೂ ಆ ಎನರ್ಜಿ ಇರಬೇಕು. ಪ್ರತಿಯೊಬ್ಬರು ಇಲ್ಲಿ ಬಂದರೆ ಆ ಒನ್ನಸ್ ಅನ್ನೋದು ಫೀಲ್ ಮಾಡಬೇಕು. ಎಲ್ಲಿ ನೀವು ಹೋಗಿದ್ರು ಆ ಒನ್ನಸ್ ನೀವು ಫೀಲ್ ಮಾಡ್ತಾ ಇಲ್ಲ ಅಂದರೆ ಅಲ್ಲಿ ಎನರ್ಜೀಸ್ ಕರೆಕ್ಟ್ ಇಲ್ಲ. ಇಲ್ಲಿ ಯಾರೋ ಬಂದ್ರೂ ಫಸ್ಟ್ ನಾನು ಕೇಳ್ತೀನಿ, ಅನುಭವ ಏನಾಯಿತು, ಎನರ್ಜೀಸ್ ಹೆಂಗಿದೆ ಅಂತ. ಇವತ್ತು ತನಕ ಒಬ್ಬರನ್ನು ನೆಗೆಟಿವ್ ಆಗಿ ಹೇಳಿಲ್ಲ, ಅದು ನನಗೆ ಸಾಕು. ಹೇಳಿದ್ರೆ ನಾನು ಇಮಿಡಿಯೇಟಾಗಿ ಕರೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ ವ್ಯಕ್ತಿ ಅಲ್ಲ ಅಲ್ಲ, ನನ್ನನ್ನು ನಾನು ಕರೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಎನರ್ಜೀಸ್ನ ಕರೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ ಒನ್ನಸ್ ಅನ್ನೋದು ಮೆಡಿಟೇಷನ್ನು. ಪ್ರತಿಯೊಬ್ಬರು ಒಂದೇ. ಸ್ಪಿರಿಚುವಲ್ ಜರ್ನಿಯಲ್ಲಿ ಒಬ್ಬೊಬ್ಬರು ಒಂದೊಂದು ಸ್ಟೇಜಲ್ಲಿ ಇದ್ದಾರೆ, ಬಟ್ ಇಂಟೆನ್ಷನ್ ಒಂದೇ. ಎನರ್ಜೀಸ್ ಮೇಂಟೈನ್ ಮಾಡಬೇಕು ಮಾಸ್ಟರ್ಸ್. ಈಗ ಬೆಂಗಳೂರು ಸಿಟಿಯಲ್ಲಿ 52 ಸೆಂಟರ್ ಇದೆ ಅಂತ ನಿನ್ನ ಚಂದ್ರಮೋಹನ್ ನನಗೆ ಹೇಳಿದ್ರು. ಇನ್ನು 500 ಸೆಂಟರ್ ಆಗುತ್ತೆ ಕರೆಕ್ಟೇ, ಬಟ್ 500 ಸೆಂಟ್ರಲ್ಲಿ ಇನ್ನೂ ಪ್ಯೂರಿಟಿ ಇರಬೇಕು, ಕ್ಲಾರಿಟಿ ಇರಬೇಕು, ಎನರ್ಜೀಸ್ ಇರಬೇಕು, ಹೈಯರ್ ವರ್ಲ್ಡ್ ಕನೆಕ್ಷನ್ಸ್ ಇರಬೇಕು. ಅದನ್ನು ಮೇಂಟೈನ್ ಮಾಡೋದು ಮುಖ್ಯ. ಒಂದು ಸೆಂಟರ್ ಸ್ಟಾರ್ಟ್ ಮಾಡಿದರೆ ಮಾತ್ರ ಸಾಕಾಗಲ್ಲ, ಆ ಸೆಂಟ್ರಲ್ಲಿ ಎನರ್ಜೀಸ್ ಇರಬೇಕು, ಡಿಸ್ಟರ್ಬೆನ್ಸಸ್ ಇರಬಾರ್ದು. ಆ ಇಂಟೆನ್ಷನ್, ಯಾಕೆ ಈ ಸೆಂಟರ್ ನಾನು ಸ್ಟಾರ್ಟ್ ಮಾಡೋದನ್ನ ಇಂಟೆನ್ಷನಿಂದಾನೇ ಎಲ್ಲ ಕ್ರಿಯೇಟ್ ಆಗುತ್ತದೆ. ಇಂಟೆನ್ಷನ್ ಕರೆಕ್ಟ್ ಇಲ್ಲ ಅಂದರೆ ದಯವಿಟ್ಟು ಕರೆಕ್ಟ್ ಮಾಡ್ಕೊಳ್ಳಿ. ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ ನಾವು ಭೂಮಿಯಲ್ಲಿ ಹುಟ್ಟಿದ್ದೀವಿ. ನಮ್ಮನ್ನು ಇನ್ನೂ ಪರ್ಫೆಕ್ಟ್ ಮಾಡ್ಕೊಳ್ಳೋಕ್ಕೆ ಭೂಮಿಯಲ್ಲಿ ಹುಟ್ಟಿದ್ದೀವಿ. ತುಂಬ ಪರ್ಫೆಕ್ಟ್ ಇದ್ದರೆ ಯಾರೂ ಭೂಮಿಗೆ ಬರಲ್ಲ. We came for perfection. Accept ಮಾಡ್ಕೊಳ್ಳಿ, learn, evolve. Thank you very much.